3000 ಮಠದ ಜಗದ್ಗುರು ಮಹಾಸನ್ನಿಧಿಯವರು ಈ ಶ್ರೀಮಠಕ್ಕೆ ದಯಮಾಡಿಸಿ ತುಂಬು ಹೃದಯದಿಂದ ಆಶೀರ್ವಾದವನ್ನು ದಯಪಾಲಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಗುರುಗಳ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತಕ್ಕಂಥ ಮಾತನ್ನು ಕೇಳ್ಕೊಳ್ತಾ, ಈಗ ಸಮಾರಂಭಕ್ಕೆ ದಯಮಾಡಿಸಿದ ಎಲ್ಲ ಪರಮ ಪೂಜ್ಯರಿಗೆ ಅನಂತ ಭಕ್ತಿಯ ಶರಣಾರ್ಥಿಗಳನ್ನು ಹೇಳ್ತಾ, ಆಗಮಿಸಿದ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಮಹಾಪ್ರಸಾದ ಇರ್ತದೆ, ಗವಿಸಿದ್ದೇಶ್ವರ ನಾಟಕ ಇರ್ತದೆ, ತಾವೆಲ್ಲ ನೋಡಬೇಕು ಅಂತಕ್ಕಂಥ ಸೂಚನೆ ಕೊಡುತ್ತಾ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.
ಕನ್ನಡ ರಂಗಭೂಮಿ, ಬೆಳ್ಳಿತೆರೆ ಹಾಗೂ ಕಿರುತೆರೆಗಳ ಅಣ್ಣ, ನಮ್ಮೆಲ್ಲರ ದೊಡ್ಡಣ್ಣ ಹುಟ್ಟಿದ್ದು 1949 ನವೆಂಬರ್ 11 ಹಾಸನ ಜಿಲ್ಲೆಯ ಅರಸೀಕೆರೆಯಲ್ಲಿ. ತಂದೆ ಸೂಗೂರಪ್ಪ, ತಾಯಿ ನಂಜಮ್ಮ. ಸೂಗೂರಪ್ಪನವರ ತಂದೆಯ ಹೆಸರು ಕಡಲೆ ದೊಡ್ಡಣ್ಣ. ಈ ಕಡಲೆ ದೊಡ್ಡಣ್ಣ ಸಂಸ್ಕಾರಕ್ಕೆ ಮೌ.